ಜಗತ್ತಿನಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ಧರ್ಮಗಳ ಪಟ್ಟಿಯಲ್ಲಿ ಇಸ್ಲಾಂ ಧರ್ಮ ಮೊದಲ ಸ್ಥಾನದಲ್ಲಿದ್ದು, ಕ್ರೈಸ್ತ ಧರ್ಮ ಎರಡನೇ ಸ್ಥಾನದಲ್ಲಿದೆ ಅಂತ ವರದಿಯೊಂದು ತಿಳಿಸಿದೆ. ಹಾಗಿದ್ರೆ ಹಿಂದೂ ಧರ್ಮಕ್ಕೆ ಎಷ್ಟನೇ ಸ್ಥಾನ? ಬನ್ನಿ ತಿಳಿಯೋಣ. ಇಸ್ಲಾಂ ವಿಶ್ವದಲ್ಲೇ ಅತ್ಯಂತ ವೇಗವಾಗಿ ಬೆಳೆಯುತ್ತಿದ್ದು, ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಇಪ್ಪತ್ತರ ನಡುವಿನ ಹತ್ತು ವರ್ಷಗಳಲ್ಲಿ ಮುಸ್ಲಿಂ ಜನಸಂಖ್ಯೆಯು ಮುನ್ನೂರ ನಲವತ್ತೇಳು ಮಿಲಿಯನ್ನಷ್ಟು, ಅಂದರೆ ಮೂವತ್ನಾಲ್ಕು ಕೋಟಿಗೂ ಅಧಿಕ ಬೆಳೆದಿದೆ ಅಂತ ಪ್ಯೂ ಸಂಶೋಧನಾ ಕೇಂದ್ರದ ವರದಿ ತಿಳಿಸಿದೆ. ಮುಸ್ಲಿಮರ ಸಂಖ್ಯೆಯಲ್ಲಿನ ಏರಿಕೆಯು ಇತರ ಎಲ್ಲಾ ಧರ್ಮಗಳಿಗಿಂತ ಹೆಚ್ಚಾಗಿದೆ. ಹಾಗೆ ಜಾಗತಿಕವಾಗಿ ಮುಸ್ಲಿಂ ಜನಸಂಖ್ಯೆಯ ಪಾಲು ಕಳೆದ ಹತ್ತು ವರ್ಷಗಳಲ್ಲಿ ಶೇಕಡ ಒಂದು ಪಾಯಿಂಟ್ ಎಂಟರಿಂದ ಶೇಕಡ ಇಪ್ಪತ್ತೈದು ಪಾಯಿಂಟ್ ಆರಕ್ಕೆ ಏರಿದೆ. ಈ ಮೂಲಕ ಜಗತ್ತಿನಾದ್ಯಂತ ಇನ್ನೂರು ಕೋಟಿಗೂ ಅಧಿಕ ಮುಸ್ಲಿಂ ಜನಸಂಖ್ಯೆ ಇರುವುದಾಗಿ ವರದಿ ಹೇಳಿದೆ. ಇನ್ನು ಕ್ರಿಶ್ಚಿಯಾನಿಟಿ ಎರಡನೇ ವೇಗವಾಗಿ ಬೆಳೆಯುತ್ತಿರುವ ಧರ್ಮವಾಗಿದ್ದು, ಕ್ರಿಶ್ಚಿಯನ್ನರ ಸಂಖ್ಯೆ ನೂರ ಇಪ್ಪತ್ತೆರಡು ಮಿಲಿಯನ್ ಏರಿಕೆಯಾಗಿ ಇನ್ನೂರ ಮೂವತ್ತು ಕೋಟಿ ತಲುಪಿದೆ. ಇನ್ನು ಮೂರನೇ ಸ್ಥಾನದಲ್ಲಿ ಯಾವುದೇ ನಿರ್ದಿಷ್ಟ ಧರ್ಮವಿಲ್ಲ. ಅಂದ್ರೆ ನಂತರದ ಮೂರನೇ ಸ್ಥಾನದಲ್ಲಿ ಯಾವುದೇ ಧಾರ್ಮಿಕ ಸಂಬಂಧವಿಲ್ಲದ ಜನ ಜನಸಂಖ್ಯೆ ವರ್ಗ ಇದೆ. ಯಾವುದೇ ಧರ್ಮದ ಜೊತೆಗೆ ಗುರುತಿಸಿಕೊಳ್ಳದ, ಧಾರ್ಮಿಕವಾಗಿ ಸಂಬಂಧವಿಲ್ಲದ ಜನರ ಸಂಖ್ಯೆ ಇನ್ನೂರ ಎಪ್ಪತ್ತು ಮಿಲಿಯನ್ನಿಂದ ಒಂದು ಪಾಯಿಂಟ್ ಒಂಬತ್ತು ಬಿಲಿಯನ್ ಅಂದ್ರೆ ಸರಿಸುಮಾರು ನೂರ ತೊಂಬತ್ತು ಕೋಟಿಗೆ ಏರಿದೆ. ವಿಶ್ವ ಜನಸಂಖ್ಯೆಯಲ್ಲಿ ಇವರ ಪಾಲು ಸುಮಾರು ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಎರಡಕ್ಕೆ ಏರಿದೆ. ಇನ್ನು ಈ ವರದಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಹಿಂದೂ ಧರ್ಮವಿದೆ. ಹಿಂದೂಗಳು ವಿಶ್ವದ ಜನಸಂಖ್ಯೆಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಹಿಂದೂಗಳ ಸಂಖ್ಯೆ ನೂರ ಇಪ್ಪತ್ತಾರು ಮಿಲಿಯನ್ ಏರಿಕೆಯಾಗಿ ಒಂದು ಪಾಯಿಂಟ್ ಎರಡು ಬಿಲಿಯನ್ಗೆ ತಲುಪಿದೆ. ಜಾಗತಿಕ ಜನಸಂಖ್ಯೆಯಲ್ಲಿ ಅನುಪಾತದಲ್ಲಿ ಹಿಂದೂಗಳು ಶೇಕಡ ಹದಿನಾಲ್ಕು ಪಾಯಿಂಟ್ ಒಂಬತ್ತರಷ್ಟಿದ್ದಾರೆ. ಎರಡು ಸಾವಿರದ ಹತ್ತಕ್ಕೆ ಹೋಲಿಸಿದ್ರೆ ಶೇಕಡ ಹದಿನೈದರಷ್ಟು ಕುಸಿತವಾಗಿದೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಯಹೂದಿಗಳು, ಐದನೇ ಸ್ಥಾನದಲ್ಲಿ ಬೌದ್ಧ ಧರ್ಮವಿದೆ. ಜೂನ್ ಒಂಬತ್ತರಂದು ಪ್ರಕಟವಾದ ಪ್ಯೂ ಜಾಗತಿಕ ಧಾರ್ಮಿಕ ಭೂದೃಶ್ಯ ಎಂಬ ವರದಿಯಲ್ಲಿ ಈ ಅಂಕಿಅಂಶಗಳು ಬಹಿರಂಗಗೊಂಡಿವೆ.